ಇನ್ನು ಲೋಕಸಭಾ ಚುನಾವಣೆಗೆ ದಳಪತಿಗಳ ಭರ್ಜರಿ ಸಿದ್ಧತೆ ನಡೀತಾ ಇದೆ. ಮೈತ್ರಿ ಬೆನ್ನಲ್ಲೇ ಶುರುವಾಯಿತು ಲೋಕ ಗೆಲ್ಲೋ ಪ್ಲಾನ್. ರೈತರನ್ನ ನೆಪವಾಗಿಸಿಕೊಂಡು ಸಿದ್ಧವಾಗಿದೆ ಕುಮಾರಣ್ಣನ ಸೂತ್ರ. ಸಂಕ್ರಾಂತಿ ಬಳಿಕ ಹಳೆ ಮೈಸೂರಲ್ಲಿ ದಳದ ಕಹಳೆ ಮೊಳಗುತ್ತೆ. ಸಂಘಟನೆಗೆ ಆದ್ಯತೆ, ಪಾದಯಾತ್ರೆ ಮೂಲಕನೇ ಪಕ್ವತೆಯನ್ನ ಗಳಿಸೋದಕ್ಕೆ ಮುಂದಾಗ್ತಿದ್ದಾರೆ ದಳಪತಿಗಳು. ಇದು ಹಸಿರು ಸೇನಾನಿಗಳ ಬಿಗ್ ಪ್ಲಾನ್. ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಪಂಚರತ್ನ ರಥಯಾತ್ರೆಯನ್ನ ಮಾಡಿದ್ರು, ಅದು ಅಷ್ಟರ ಮಟ್ಟಿಗೆ ವರ್ಕೌಟ್ ಆಗ್ಲಿಲ್ಲ. ಆದ್ರೀಗ ಪಾದಯಾತ್ರೆಯ ಮೂಲಕ ಲೋಕಸಭಾ ಚುನಾವಣೆಗೆ ಕಹಳೆ ಮೊಳಗಿಸೋದಕ್ಕೆ ಮುಂದಾಗ್ತಿದ್ದಾರೆ. ಸಂಘಟನೆ ಮಾಡೋದು ಆದ್ಯತೆ, ಪಾದಯಾತ್ರೆಯ ಮೂಲಕ ಪಕ್ಷದ ಪಕ್ವತೆ, ಪಕ್ಷವನ್ನ ಮತ್ತಷ್ಟು ಮಾಗಿಸ್ಬೇಕು ಅನ್ನುವಂತ ಕಾರಣಕ್ಕೆ ಮುಂದಾಗ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಈಗ ಪಾದಯಾತ್ರೆಯೇ ಮುಂದಿನ ಗುರಿ. ಎಚ್ ಡಿ ಕುಮಾರಸ್ವಾಮಿಯವರ ಹೊಸ ಸೂತ್ರ ಇದು. ಸಂಕ್ರಾಂತಿ ಬಳಿಕ ಹಳೆ ಮೈಸೂರಲ್ಲಿ ದಳ ಕಹಳೆಯನ್ನ ಮೊಳಗಿಸ್ಬೇಕು ಅಂತ ಒಂದಷ್ಟು ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದೆ. ಕೊಬ್ಬರಿ ಬೆಳೆಗಾರರ ಪರವಾಗಿ ನಿಲ್ಬೇಕು, ಅವರ ಸಮಸ್ಯೆಗಳನ್ನ ಅರಿತ್ಕೊಳ್ಬೇಕು, ಕೊಬ್ಬರಿ ಬೆಳೆಗಾರರಿಗೆ ಆಗ್ತಿರುವಂತ ಅನ್ಯಾಯವನ್ನ ತಿಳ್ಕೋಬೇಕು, ಅದೇ ರೀತಿಯಾಗಿ ಲೋಕಸಭೆಯಲ್ಲಿ ಹೆಚ್ಚಿನ ಸ್ಥಾನವನ್ನ ಗೆಲ್ಬೇಕು. ಪಾದಯಾತ್ರೆಯ ಮೂಲಕನೇ ಪಕ್ಷ ಸಂಘಟನೆಗೆ ಮರುಜೀವವನ್ನ ಕೊಡ್ಬೇಕು. ಕಾರ್ಯಕರ್ತರಲ್ಲೂ ಕೂಡ ವಿಶ್ವಾಸ ಮತ್ತೆ ಹುಮ್ಮಸ್ಸನ್ನ ತರುವಂತ ಪ್ಲಾನ್ ಇದು. ಹಳೆ ಮೈಸೂರನ್ನ ಕೇಂದ್ರೀಕರಿಸಿಕೊಂಡು ಪಾದಯಾತ್ರೆ ಶುರು ಮಾಡುವುದಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅವರು ರಣತಂತ್ರವನ್ನ ಹೆಣ್ಕೊಂಡಿದ್ದಾರೆ. ಸಂಕ್ರಾಂತಿ ಬಳಿಕ ಎಚ್ ಡಿ ಕುಮಾರಸ್ವಾಮಿ ಅವರು ಮೂರು ಲೋಕಸಭಾ ಕ್ಷೇತ್ರದ ಮೇಲೆ ಕಣ್ಣನ್ನ ಇಟ್ಟಿದ್ದಾರೆ. ಹಾಗಾಗಿ ಪಾದಯಾತ್ರೆ ನಡೆಸಬೇಕು ಅಂತ ಹಾಸನ, ತುಮಕೂರು ಮೂಲಕ ಈ ಒಂದು ಪಾದಯಾತ್ರೆ ನಡೆಯುತ್ತೆ. ಕೊಬ್ಬರಿ ಬೆಳೆಗಾರರ ಬೇಡಿಕೆಗಳೇನು, ಅವರ ಸಮಸ್ಯೆಗಳೇನು, ಅವುಗಳನ್ನ ಆಲಿಸುವಂತಹ ಪ್ರಯತ್ನವನ್ನ ಈ ಒಂದು ಪಾದಯಾತ್ರೆಯ ಮೂಲಕ ಎಚ್ ಡಿ ಕುಮಾರಸ್ವಾಮಿ ಅವರು ಮಾಡಲಿದ್ದಾರೆ. ಎಚ್ ಡಿ ಕುಮಾರಸ್ವಾಮಿ ಅವರು ಪಂಚರತ್ನ ರಥಯಾತ್ರೆ ಮಾಡಿದ್ರು. ಲೋಕಸಭಾ ಚುನಾವಣೆಗೆ ಈಗ ಪಾದಯಾತ್ರೆ ಮಾಡೋದಕ್ಕೆ ಒಂದಷ್ಟು ಪ್ರಯತ್ನ ನಡೀತಾ ಇದೆ. ಕೊಬ್ಬರಿ ಬೆಳೆಗಾರರು ಏನಿದ್ದಾರೆ, ಒಂದು ಹದಿಮೂರು ಜಿಲ್ಲೆಗಳಲ್ಲಿ ಕೊಬ್ಬರಿ ಬೆಳೆಗಾರರಿದ್ದಾರೆ. ಆದ್ರೆ ಅವರಿಗೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ನನ್ನದೇ ಸರ್ಕಾರ ಇದ್ದಿದ್ರೆ ನಾನು ಹದಿನೈದು ಸಾವಿರ ಕೊಡ್ತಿದ್ದೆ ಒಂದು ಕ್ವಿಂಟಾಲ್ಗೆ. ಆದ್ರೆ ಈಗ ಇರುವಂತ ಸರ್ಕಾರ ಕೇವಲ ಏಳರಿಂದ ಎಂಟು ಸಾವಿರ ರೂಪಾಯಿ ಮಾತ್ರ ಬೆಂಬಲ ಬೆಲೆಯನ್ನ ಕೊಡ್ತಾ ಇದೆ. ಹಾಗಾಗಿ ನಾನು ಕೊಬ್ಬರಿ ಬೆಳೆಗಾರರ ಸಮಸ್ಯೆಗಳನ್ನ ಆಲಿಸ್ಬೇಕು, ಅದಕ್ಕೆ ಪಾದಯಾತ್ರೆ ಮಾಡ್ತೀನಿ ಅಂತ ಎಚ್ ಡಿ ಕುಮಾರಸ್ವಾಮಿ ಅವರು ಈಗಾಗಲೇ ಹೇಳಿದ್ದಾರೆ. ಹಾಸನ, ತುಮಕೂರು, ಮೈಸೂರು ಸೇರಿದಂತೆ ಮೂರು ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ಮಿಂಚಿನ ಸಂಚಾರವನ್ನ ಮಾಡಲಿದ್ದಾರೆ H D Kumaraswamy ಅವರು. ಈ ಮೂಲಕ ಈಗಾಗಲೇ BJP JDS ಮೈತ್ರಿ ಆಗಿದೆ. ಆರು ಕ್ಷೇತ್ರಗಳಿಗೆ ಬೇಡಿಕೆ ಇಟ್ಟಿದ್ದಾರೆ. ಮಂಡ್ಯ, ಚಿಕ್ಕಬಳ್ಳಾಪುರ, ಕೋಲಾರ, ಹಾಸನ, ತುಮಕೂರು, ಬೆಂಗಳೂರು ಗ್ರಾಮಾಂತರ ಈ ಜಿಲ್ಲೆಗಳಿಗೆ, ಈ ಒಂದು ಲೋಕಸಭಾ ಕ್ಷೇತ್ರಗಳಿಗೆ ಬೇಡಿಕೆಯನ್ನ ಇಟ್ಟಿದ್ದಾರೆ, ನಮ್ಗೆ JDS ನವ್ರಿಗೆ ಬಿಟ್ಕೊಡಿ ಅಂತ. ಆದ್ರೆ ಇನ್ನೂ ಕೂಡ ಅದ್ರ ಬಗ್ಗೆ ಚರ್ಚೆ ಆಗಿಲ್ಲ. ಸೀಟು ಹಂಚಿಕೆ ಬಗ್ಗೆ BJP JDS ಮೈತ್ರಿಕೂಟದಿಂದ ಯಾವುದೇ ರೀತಿಯ ತೀರ್ಮಾನವನ್ನ ತೆಗೆದುಕೊಂಡಿಲ್ಲ. ಆದ್ರೆ ಅದರ ಬೆನ್ನಲ್ಲೇ H D Kumaraswamy ಅವರು ಈಗ ಅಲರ್ಟ್ ಆಗಿದ್ದಾರೆ. ಹಾಸನ, ತುಮಕೂರು, ಮೈಸೂರು ಭಾಗದಲ್ಲಿ ಈ ಒಂದು ಪಾದಯಾತ್ರೆಯನ್ನ ಮೂಡುವ ಮಾಡುವ ಮೂಲಕ ಜನರನ್ನ ಗಮನ ಸೆಳೆಯುವಂತ ಪ್ರಯತ್ನಕ್ಕೆ ಮುಂದಾಗ್ತಾ ಇದ್ದಾರೆ. ಅದರಲ್ಲೂ ಕೂಡ ಕೊಬ್ಬರಿ ಬೆಳೆಗಾರರ ಸಮಸ್ಯೆಗೆ ಕಿವಿ ಆಗ್ಬೇಕು ಅನ್ನುವಂತ ಪ್ರಯತ್ನ ಈಗ H D Kumaraswamy ಅವರಿಂದ ನಡೀತಾ ಇದೆ. ಈಗಾಗಲೇ ಕಾರ್ಯಕರ್ತರಲ್ಲೂ ಕೂಡ ಒಂದಷ್ಟು ಮುನಿಸಿದೆ. BJP JDS ಮೈತ್ರಿಯ ಬಗ್ಗೆ ಅಸಮಾಧಾನ ಇದೆ, ಅದನ್ನ ಹೋಗ್ಲಾಡಿಸ್ಬೇಕು, ಮತ್ತೆ ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು. ಅದೇ ರೀತಿಯಾಗಿ ಪಕ್ಷ ಸಂಘಟನೆ ಆಗ್ಬೇಕಾಗುತ್ತೆ, ಪಕ್ಷ ಪಕ್ವತೆಯನ್ನ ಪಡ್ಕೋಬೇಕಾಗುತ್ತೆ. ಈಗಾಗಲೇ JDS ಕೇವಲ ಹತ್ತೊಂಬತ್ತು ಕ್ಷೇತ್ರಗಳಲ್ಲಿ ಮಾತ್ರ ಗೆಲುವನ್ನ ಸಾಧಿಸಿಕೊಂಡು ರಾಜ್ಯದಾದ್ಯಂತ ಸೋಲನ್ನ ಕಂಡಿದೆ. ಹಾಗಾಗಿ ಕೇವಲ ಹತ್ತೊಂಬತ್ತು ಶಾಸಕರಿರುವಂತಹ JDS ಏನಿದೆ ಈಗ BJP ಯೊಂದಿಗೆ ಮೈತ್ರಿಯನ್ನ ಮಾಡ್ಕೊಂಡಿದೆ. ಲೋಕಸಭಾ ಚುನಾವಣೆಯನ್ನ ಎದುರಿಸೋದಕ್ಕೆ ಅಂತ BJP ಯಿಂದ ಅರವತ್ತಾರು ಜನ ಶಾಸಕರು, JDS ನಿಂದ ಹತ್ತೊಂಬತ್ತು ಜನ ಶಾಸಕರು ಈಗ ಒಟ್ಟಾಗಿ ನಿಂತಿದ್ದಾರೆ.